ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತು ಕರ್ನಾಟಕದಾದ್ಯಂತ ಒಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ ಗೆಸ್ಟ್ ಫ್ಯಾಕಲ್ಟೀಸ್. ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ಲದೆ ಸುಮಾರು ಫಸ್ಟ್ ಗ್ರೇಡ್ ಕಾಲೇಜು ನಾನೂರ ಮೂವತ್ತು ಕಾಲೇಜಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇವತ್ತು ಫ್ಯಾಕಲ್ಟೀಸ್ ಇಲ್ದಿರ ಅವರು ಬಂದು ರೋಡಲ್ಲಿ ಬಂದು ಪ್ರತಿಭಟನೆ ಮಾಡೋಂತ ಒಂದು ಸಿಚುವೇಶನ್ ಉಂಟು ಮಾಡಿರೋದು ಯಾರಪ್ಪ ಅಂತಂದ್ರೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು. ಇವರು ಹತ್ತು ಸಾವಿರ ಜನ U G C qualified NET, KSET ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ನ ಇವರು ಕೂಡಲೇ ಈ ಕೂಡಲೇ ಅವರು ನೇಮಕಾತಿ ಕೌನ್ಸಿಲಿಂಗ್ ಮಾಡಿ ನೇಮಕ ಮಾಡ್ಕೊಂಡಿದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ರೋಡ್ ಬಂದು ಪ್ರತಿಭಟನೆ ಮಾಡೋಂತ ಅವಶ್ಯಕತೆ ಇರಲಿಲ್ಲ. ಅವ್ರು ಆಲ್ರೆಡಿ ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ನಾನ್ ಯು ಜಿ ಸಿ, ಅಂದ್ರೆ ಐದೂವರೆ ಸಾವಿರ ಜನ ನಾನ್ U G C qualified continue ಮಾಡೋದಕ್ಕೋಸ್ಕರ ಆಲ್ರೆಡಿ ಕೋರ್ಟ್ ಒಳಗಡೆ ಫಸ್ಟ್ ಬೆಂಚ್ ಅಲ್ಲಿ ಒಂದು ವರ್ಷ ಮುಂಚೆನೆ ಯು ಜಿ ಸಿ ಪರವಾಗಿ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅಂತ ಹೇಳಿ ಇದೊಂದು statutory body nineteen fifty six ಅಲ್ಲಿ ಎಸ್ಟಾಬ್ಲಿಷ್ ಆಗಿರೋದು. ಒಂದು ಡಿಗ್ರಿ ಕಾಲೇಜಿಗೆ ಒಂದು ಲೆಕ್ಚರರ್ ಯಾವ ರೀತಿ ಇರಬೇಕು ಅಂತ ಹೇಳಿ ಆ ಒಂದು ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಹೇಳುತ್ತೆ. ಅಂದ್ರೆ ನೆಟ್ ಪಾಸ್ ಆಗಿರ್ಬೇಕು, ಕೆಸೆಟ್ ಪಾಸ್ ಆಗಿರ್ಬೇಕು, ಇಲ್ಲಾಂದ್ರೆ ಪಿ ಎಚ್ ಡಿ ಹೋಲ್ಡರ್ಸ್ ಆಗಿರ್ಬೇಕು ಅಂತ ಹೇಳಿ. ಆದ್ರೆ ಇವತ್ತು ನಾನ್ ಯು ಜಿ ಸಿ ಅವರು ಯು ಜಿ ಸಿ ಎಕ್ಸಾಮ್ ಪಾಸೇ ಆಗ್ಲಿಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಸುಮಾರು ಒಂದು ಆರು ಬಾರಿ ಆರು ಆರು ಬಾರಿ ಕೆಸೆಟ್ ಎಕ್ಸಾಮ್ಸ್ ನಡೆಸಿದ್ದಾರೆ ಕರ್ನಾಟಕ ಸರ್ಕಾರ. ಅದಾದ್ಮೇಲೆ ಸುಮಾರು ಒಂದು ಪ್ರತಿ ವರ್ಷ ಎರಡ್ ಸತಿ ನೆಟ್ ಎಕ್ಸಾಮ್ಸ್ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಹನ್ನೆರಡು ವರ್ಷ ಅಂದ್ರೆ ಇಪ್ಪತ್ನಾಲ್ಕು ಸತಿ ನೆಟ್ ಎಕ್ಸಾಮ್ಸ್ ಆಗಿರುತ್ತೆ. ಎಷ್ಟೋ ಜನ ನಾನ್ ಯು ಜಿ ಸಿ ಕ್ವಾಲಿಫೈಡ್ ಆ ಒಂದು ಎಕ್ಸಾಮ್ಸ್ ಪಾಸ್ ಆಗ್ತಿರೋ ಒಂದು ಐದೂವರೆ ಸಾವಿರ ಜನ ಆ ಒಂದು ನೋಟಿಫಿಕೇಶನ್ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಮಾಡಿ ಅಂತ ನೋಟಿಫಿಕೇಶನ್ ಬಿಟ್ರೆ ಅದನ್ನ ಸ್ಟೇ ತಗೊಂಡ್ಬಂದು ನಾವೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರಿಗೆ ಹೋಗಿ ಮನವಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇವರು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ವರ್ಷ ಮುಂಚೆನೆ ನೀವು ಹೇಳ್ಬೋದು, ನೀವು ನೋಡ್ಬೋದು, ಒಂದು ಪ್ರೆಸ್ ಅಂದ್ರೆ ಎಫ್ ಐ ಆರ್ ಆಗಿದೆ. ಯಾರ ಮೇಲೆ ಅಂತಂದ್ರೆ ಪೀಟರ್ ಮತ್ತೆ ಹನುಮಂತ್ ಗೌಡ ಕಲ್ಮನಿ ಅಂತ ಹೇಳಿ. ಅಂದ್ರೆ ಎಂ ಸಿ ಸುಧಾಕರ್ ಅವರು ಇಲ್ಲಿದೆ ನೋಡಿ, ಪೇಪರ್ ಸ್ಟೇಟ್ಮೆಂಟ್ಸ್ ಇದೆ. ಏನಂತ ಇದೆ ಅಂದ್ರೆ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದಂತಹ ಶ್ರೀ ಎಂ ಸುಧಾಕರ್ ಹಾಗೂ ಆಯುಕ್ತರಾದ ಜಗದೀಶ್ ಅವರಿಗೆ ಹಣವನ್ನು ತಲುಪಿಸಿದ್ದೇವೆ. ಅಂದ್ರೆ ಎಷ್ಟು ಹಣ ಕೊಟ್ಟಿದೀವಿ ಅಂತ ಎಫ್ ಐ ಆರ್ ಅಲ್ಲಿ ಹೇಳಿದ್ದಾರೆ. ಒಬ್ಬೊಬ್ಬ ಕ್ಯಾಂಡಿಡೇಟ್ಸ್ ಇಂದ ಮೂರುವರೆ ಲಕ್ಷ ದುಡ್ಡು ತಗೊಂಡು ಹದಿನೇಳುವರೆ ಲಕ್ಷ ದುಡ್ಡು ಇಸ್ಕೊಂಡು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರಿಗೆ ದುಡ್ಡು ಕೊಟ್ಟಿದ್ದಾರಂತೆ. ಹನುಮಂತ್ ಗೌಡ ಕಲ್ಮಣಿ ಮತ್ತೆ ಪೀಟರ್ ಅನ್ನೋನು ಒಟ್ಟು ಮೂರು ಜನದ ಮೇಲೆ ಇದು ಎಫ್ ಐ ಆರ್ ಆಗಿದೆ. ಅಂದ್ರೆ ಇವರು U G C qualified university grant commission ಏನದು ನಿಯಮ ಇದೆ, ನಿಯಮಾನುಸಾರವಾಗಿ ಇವರು ಕೌನ್ಸಿಲಿಂಗ್ ಮಾಡಿ ಗೆಸ್ಟ್ ಲೆಕ್ಚರ್ ಹತ್ತು ಸಾವಿರ ಜನ ಗೆಸ್ಟ್ ಲೆಕ್ಚರ್ ಫ್ಯಾಕಲ್ಟೀಸ್ ತಗೋಬೇಕಾಗಿತ್ತು. ಆದ್ರೆ ಇವತ್ತೇನ್ ಮಾಡ್ತಿದ್ದಾರೆ ಅಂತಂದ್ರೆ ನಾನ್ ಯು ಜಿ ಸಿ ಕ್ವಾಲಿಫೈಡ್ ಇಲ್ಲದೆ ಇರೋರ ಹತ್ರ ನೀವು ಒಬ್ಬರ ಹತ್ರ ಮೂರುವರೆ ಲಕ್ಷ ದುಡ್ಡು ತಗೊಂಡು ನಾನು ನಿಮಗೆ ಪರ್ಮನೆಂಟ್ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಮಧು ಸುಧಾಕರ್ ಅವರು ದುಡ್ಡು ತಗೊಂಡಿದ್ದಾರೆ ಅಂತ ಹೇಳಿ ಎಫ್ ಐ ಆರ್ ಇದೆ. ಇದು ನಾನು ಹೇಳ್ತಾ ಇರೋದಲ್ಲ. ಅಂದ್ರೆ ಇವರು ನಾನ್ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು ಅಂದ್ರೆ ಅನ್ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ನ ಇವರು ಕಂಟಿನ್ಯೂ ಮಾಡಿಕೊಳ್ಳೋದಕ್ಕೋಸ್ಕರ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಈ ಕೆಲಸ ಅಂದ್ರೆ ಎಷ್ಟು ಕೋಟಿ ದುಡ್ಡು ಇಸ್ಕೊಂಡಿದ್ರ. ಇವತ್ತಿನ ದಿನ ಲಕ್ಷಾಂತರ ವಿದ್ಯಾರ್ಥಿಗಳು ರೋಡ್ ಬಂದಿದ್ದಾರೆ. ಅಂದ್ರೆ ನಾನೂರ ಮೂವತ್ತು ಕಾಲೇಜ್, ನಾನೂರ ಮೂವತ್ತು ಕಾಲೇಜು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಇವತ್ತು ಶಿಕ್ಷಕರಿಲ್ಲ, ಅಂದ್ರೆ ಲೆಕ್ಚರರ್ ಇಲ್ಲ. ಲೆಕ್ಚರರ್ ಇಲ್ಲದೆ ಇವತ್ತು ಅಂದ್ರೆ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಪ್ರಕಾರ ಅವರೇ ಒಂದು ನಿಯಮ, ಅವರೇ ಒಂದು ನಿಯಮ ಮಾಡ್ಕೊಂಡಿದ್ದಾರೆ. ಈ ಕ್ವಾಲಿಫೈಡ್ ಇರಬೇಕು, ನೆಟ್ಟು ಕೆಸೆಟ್ ಮತ್ತೆ P H P H D holders ತಗೋಬೇಕಂತೇಳಿ. ಅಂದ್ರೆ ನಮ್ಮ ಸರ್ಕಾರ ಯಾವ ರೀತಿ ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನ್ ಮಾಡ್ತಿದ್ದಾರೆ, ಈ ಒಂದು ಮಧ್ಯ ಪ್ರವೇಶ ಮಾಡಿ ಈ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡ್ಬೇಕಾ ಬೇಡವಾ? ಯು ಜಿ ಯೂನಿವರ್ಸಿಟಿ ಅಂದ್ರೆ ಈಗ ನೆಟ್ ಎಕ್ಸಾಮ್ಸ್ ಯಾಕೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು, ಕೆಸೆಟ್ ಎಕ್ಸಾಮ್ಸ್ ಯಾಕೆ ಕಂಡಕ್ಟ್ ಮಾಡಬೇಕು, ಪಿ ಎಚ್ ಡಿ ಯಾಕೆ ಮಾಡಬೇಕು? ಇಪ್ಪತ್ತ ಅಂದ್ರೆ ಕೌನ್ಸಿಲಿಂಗ್ ಗೆ ನೋಟಿಫಿಕೇಶನ್ ಮಾಡಿದ್ದಾರೆ, ನಲ್ವತ್ ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಅದರಲ್ಲಿ ಇಪ್ಪತ್ತು ಸಾವಿರ ಜನ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಇಪ್ಪತ್ತು ಸಾವಿರ ಹತ್ತು ಸಾವಿರ ಪೋಸ್ಟ್ ಇದೆ, ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಆದ್ರೆ ಇವರು ನಾನ್ ಕ್ವಾಲಿಫೈಡ್ ನ ಮುಂದುವರ್ಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಅಪೀಲ್ ಹೋಗಿದೆ ಇವತ್ತು ಡಿವಿಷನ್ ಬೆಂಚ್ಗೆ. ಫಸ್ಟ್ ಸಿಂಗಲ್ ಬೆಂಚ್ ಅಲ್ಲಿ ಆಲ್ರೆಡಿ ಇವ್ರ ಪರವಾಗಿ, ಯು ಜಿ ಸಿ ಪರವಾಗಿ ಕೌನ್ಸಿಲಿಂಗ್ ಮಾಡಿ ಅಂತ ಬಂದಿದೆ. ಆದ್ರೆ ಇವರು ಮತ್ತೆ ಡಿವಿಷನ್ ಬೆಂಚ್ ಅಪೀಲ್ ಹೋಗ್ಬಿಟ್ಟು ಮತ್ತೆ ಸೋಮವಾರ ಇವರು ಅಫಿಡವಿಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ನಾನು ಯು ಜಿ ಸಿ ಪರವಾಗಿ. ಅಂದ್ರೆ ಸರ್ಕಾರ ಎಂತ ಎಂತ ಕೀಳು ಮಟ್ಟಕ್ಕೆ ಇಳಿದಿದೆ. ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ನೀವು ನಾನ್ ಯು ಜಿ ಸಿ ಕ್ವಾಲಿಫೈಡ್ ತಗೊಂತೀರಾ ಅಂತಂದ್ರೆ ಇದನ್ನ ನಾವು ಖಂಡಿಸ್ತೀವಿ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ರಾಜ್ಯಾದ್ಯಂತ ನಾವು ಆಲ್ರೆಡಿ ಪ್ರತಿಭಟನೆ ಮಾಡ್ತಿದೀವಿ ವಿದ್ಯಾರ್ಥಿಗಳ ಪರವಾಗಿ. ನೀವು ಈ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ನ ಗೆಸ್ಟ್ ಫ್ಯಾಕಲ್ಟೀಸ್ ನ ನೇಮಕಾತಿ ಮಾಡ್ಕೊಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಿದೀವಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ A I C C Mallikarjun ಸರ್ಗೆ, ಖರ್ಗೆ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವ್ರಿಗೆ ಇವ್ರ ಮೇಲೆ ಒಂದು ತನಿಖೆ ನಡೆಸಿ, ಇವರು ಎಷ್ಟು ಕೋಟಿ ದುಡ್ಡು ತಗೊಂಡಿದ್ದಾರೆ unqualified U G C unqualified candidates ಹತ್ರ ಎಷ್ಟು ಕೋಟಿ ದುಡ್ಡು ತಗೊಂಡಿದ್ದಾರೆ. ಯಾಕೆಂದ್ರೆ ಆಸ್ ಪರ್ ನಾನು ಹೇಳ್ತಾ ಇರೋದಲ್ಲ, ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಫ್ I R ಆಗಿದೆ ಪೀಟರ್ ಮತ್ತೆ ಹನುಮಂತ ಗೌಡ ಕಲ್ಮನಿ ಅಂತ ಅನ್ನೋ ಮೇಲೆ. ಮೂರ್ ಜನ ಕ್ಯಾಂಡಿಡೇಟ್ಸ್ ಮೇಲೆ ಇವರು ದುಡ್ಡು ತಗೊಂಡಿದ್ದಾರೆ ಅಂತ ಎಫ್ I R ಮಾಡಿದ್ದಾರೆ ಅಂತಂದ್ರೆ ಇದ್ರ ಮೇಲೆ ಯಾಕೆ ತನಿಖೆ ಮಾಡಿಲ್ಲ? ಇವ್ರನ್ನ ಯಾಕೆ ಇನ್ನೂ ಮುಂದುವರಿಸ್ತಾ ಇದ್ದೀರಾ? ಉನ್ನತ ಶಿಕ್ಷಣ ಸಚಿವರಾಗಿ ಎಂ ಸಿ ಸುಧಾಕರ್ ಅವರನ್ನು ಯಾಕೆ ಮುಂದುವರಿಸ್ತಿದ್ದೀರಾ? ಇದು ಸರ್ಕಾರಕ್ಕೆ ಎಷ್ಟು ಕೋಟಿ ಕೊಟ್ಟಿದ್ದಾರೆ? ಇದು ತನಿಖೆ ಆಗ್ಬೇಕು. ಸರ್ಕಾರ ಏನ್ ಮಾಡ್ತಾ ಇದೆ? ಹತ್ತು ಸಾವಿರ ಗೆಸ್ಟ್ ಫ್ಯಾಕಲ್ಟೀಸ್ ನ ನೀವು ನಿಮ್ಗೆ ನೀವು ದುಡ್ಡು ತಗೊಳೋದಲ್ಲ ಅಂತ ಇಲ್ಲಿ ಮಕ್ಕಳು ಇಲ್ಲಿ ರೋಡ್ ಬಂದು ಪ್ರತಿಭಟನೆ ಮಾಡಂತ ಪರಿಸ್ಥಿತಿ ಬಂದಿದೆಯಲ್ಲ, ಇದನ್ನೆಲ್ಲ ಯಾರು ಕೇಳೋರು? ನಾವು ಇದನ್ನ ಖಂಡಿಸ್ತೀವಿ. ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಒಂದು ರಾಜೀನಾಮೆ ಕೊಟ್ಟು ಈ ಕೂಡಲೇ ಗೆಸ್ಟ್ ಫ್ಯಾಕಲ್ಟೀಸ್ ನ ಕೌನ್ಸಿಲಿಂಗ್ ಮಾಡಿ. ನೋಟಿಫಿಕೇಶನ್ ಬಿಟ್ಟಾಗಿ ತಿಂಗಳಗಟ್ಟಲೆ ಆಯ್ತು, ನಲ್ವತ್ ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಇಪ್ಪತ್ ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ, ಇಪ್ಪತ್ ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಆಸ್ ಪರ್ ಡಾಕ್ಯುಮೆಂಟ್ಸ್ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಒಂದೇ ಒಂದು ಸಬ್ಜೆಕ್ಟ್ ಕಂಪ್ಯೂಟರ್ ಸೈನ್ಸ್ ಒಂದೇ ಒಂದು ಸಬ್ಜೆಕ್ಟ್ಗೆ ಶಾರ್ಟೇಜ್ ಇದೆ ಅಷ್ಟೇ. ಅದು ಬಿಟ್ಟು ಎಲ್ಲರಿಗೂ ಕೌನ್ಸಿಲಿಂಗ್ ಮಾಡಿ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋದು, qualified NET KSET P H D holders ನೀವು ಕೌನ್ಸಿಲಿಂಗ್ ಮಾಡಿ ಇವತ್ತು ಲೆಕ್ಚರ್ನಾಗಿ ಕಂಡ್ ತಗೊಂಬೋದಲ್ವಾ?
ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಂತೀನಿ, ಈ ಕೂಡಲೇ ಇದು ಕೆಲಸ ಆಗ್ಬೇಕು. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ನಿಮ್ಮ ವಿರುದ್ಧ ಆಲ್ರೆಡಿ ಎಲ್ಲಾ ಕ- ಶಾಲಾ ಕಾಲೇಜಲ್ಲಿ ಕಾಲೇಜುಗಳಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ದೊಡ್ಡ ಮಟ್ಟಕ್ಕೆ ಆಗಷ್ಟು ಮುಂಚೆ ವಿದ್ಯಾರ್ಥಿಗಳ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ಅದ್ರ ಜೊತೆ ಮತ್ತೆ ಏನಪ್ಪಾ ಅಂತಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು, ನೆಟ್ಟು, ಕೆಸೆಟ್ ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ನ ಇವರಿಗೆ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡ್ಸಿಲ್ವಾ? ಆಲ್ರೆಡಿ ಅವರಿಗೆ ಇಪ್ಪತ್ತೆರಡರಲ್ಲಿ ಮೂರು ವರ್ಷ ಕೊಟ್ಟಿದ್ದಾರೆ. ಮೂರು ವರ್ಷ ಕೊಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಆ ಸಿಕ್ಸ್ ಟೈಮ್ಸ್ ಆರ್ ಟೈಮ್ ನೆಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ, ಎರಡು ಟೈಮ್ ಕೆಸೆಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಆದ್ರೂ ನೀವು ಇಷ್ಟು ಡಿಲೇ ಯಾಕೆ ಮಾಡ್ತಾ ಇದ್ದೀರಾ? ಅದ್ರಲ್ಲಿ ನಾನು ಕ್ವಾಲಿಫೈಡ್ ಆಗಕ್ಕಾಗಿಲ್ಲ ಅಂತಂದ್ರೆ ಇವ್ರ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಎಲ್ಲಿ ಸಿಗುತ್ತೆ? ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕಂದ್ರೆ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಏನ್ ಹೇಳಿದೆ ಅದ್ರ ಪ್ರಕಾರ ನೀವು ಅಪಾಯಿಂಟ್ ಮಾಡ್ಕೊಬೇಕು. ನೀವು ಅನ್ಕ್ವಾಲಿಫೈಡ್ ತಗೊಂಬಂದು ಇಲ್ಲಿ ಮಕ್ಕಳ ಜೀವನ ಭವಿಷ್ಯ ಯಾಕೆ ಹಾಳು ಮಾಡ್ತೀರಾ? ಯಾಕೆ ಇವತ್ತು ಸರ್ಕಾರಿ ಕಾಲೇಜ್ ಮುಚ್ತಾ ಇದಾವೆ ಅಂತಂದ್ರೆ ಯಾಕೆ ಯಾಕೆ ತಂದೆ ತಾಯಿಗಳು ಹಳ್ಳಿ ಮಕ್ಕಳು ಗ್ರಾಮೀಣ ಭಾಗದಲ್ಲಿ ಮಕ್ಕಳು ಯಾಕೆ ಸ್ಕೂಲ್ ಕಳ್ಸ್ ಕಾಲೇಜ್ ಕಳಿಸ್ತಾ ಇಲ್ಲ ಅಂತಂದ್ರೆ
ಇಲ್ಲ, ಒಂದ್ ನಿಮಿಷ ಇರಿ. ಇರಿ, ಒಂದ್ ನಿಮಿಷ ಇರಿ. ಒಂದ್ ಇರಿ, ಒಂದ್ ನಿಮಿಷ ಇರಿ. ಕಂಟಿನ್ಯೂಸ್ ಆಗಿ ಭಾಷಣ ಮಾಡ್ಬಿಡಿ. ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡಿರ್ತಾರೆ. ಅವ್ರು ಎಲ್ಲೋಗ್ಬೇಕು, ಏಜ್ ಬಾರ್ ಆಗಿರುತ್ತೆ.
ಓಕೆ ಸರ್, ಎರಡ್ ಸಾವಿರ
ಅವ್ರ ಅಲ್ಲ, ಯೋಗ್ಯತೆ ಅನ್ನೋದು ಯು ಜಿ ಸಿ ಮಾಡಿದ್ರೆ ಬರೋದಿಲ್ಲ ಗೊತ್ತಾ?
ಹಾ.
ಯು ಜಿ ಸಿ ಮಾಡಿದವರು, ಟಿ ಸಿ ಎಚ್ ಮಾಡಿದವರು, ಅನರ್ಹರು ಟೀಚರ್ಗಳನ್ನ ತೋರಿಸ್ತೀನಿ ಸಾವಿರ ಜನನ. ಆದ್ರೆ ಏನು ಮಾಡಿದ್ರು ಅತ್ಯಂತ ಚೆನ್ನಾಗಿ ಮಾಡೋರು ಇದ್ದಾರೆ.
ಹದಿನೈದು ವರ್ಷದಿಂದ ಇವತ್ತು ಸಮಾಜ ಹಾಳಾಗಿದೆ.
ಅವ್ರು ಅವ್ರು ಎಲ್ಲೋಗ್ಬೇಕು ಅವರು?
ಅದೇ ಸರ್ ಹೇಳ್ತಾ ಇದೀನಿ, ಹದಿನೈದು ವರ್ಷದಿಂದ ಕಂಟಿನ್ಯೂಷನ್ ಮಾಡಿಲ್ಲ, ಎವ್ರಿ ಇಯರ್ ರಿನ್ಯೂ ಮಾಡ್ಕೊಂತ ಬಂದಿದೆ. ಒಂದೇ ಫ್ಯಾಕಲ್ಟಿ ಗೆಸ್ಟ್ ಲೆಕ್ಚರ್ ನ ಕಂಟಿನ್ಯೂಷನ್ ಕಂಟಿನ್ಯೂಷನ್ ಯಾರು ಮಾಡಿಲ್ಲ ಸರ್.
ಅಲ್ಲ, ಅದಕ್ಕೆ ನಮ್ಮ ಮಾಡೋದಕ್ಕೆ.
ಹದಿನೈದು ವರ್ಷ ಯಾರು ತಗೊಂಡೇ ಇಲ್ಲ ಅಲ್ಲಿ. ಹದಿನೈದು ವರ್ಷ ಕಂಟಿನ್ಯೂ ಮಾಡದಿರೋರು ಇವತ್ತು ತೆಗ್ಸ್ಬಿಟ್ಟು ಆಚೆ ಆಗ್ತಾ ಇಲ್ಲ. ಪ್ರತಿ ವರ್ಷ ಕೌನ್ಸಿಲಿಂಗ್ ಆಗ್ತಾ ಇದೆ, ಪ್ರತಿ ವರ್ಷ ಕೌನ್ಸಿಲಿಂಗ್ ಆಗ್ತಾ ಇದೆ.
ಕೌನ್ಸಿಲಿಂಗ್ ಆಗುತ್ತೆ.
ಅವ್ರಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ ಮೂರು ವರ್ಷ.
ಕೌನ್ಸಿಲಿಂಗ್ ಮಾಡಕ್ ಬಿಡುತ್ತೆ.
ಪ್ರತಿ ವರ್ಷ ಕೌನ್ಸಿಲಿಂಗ್. ಈ ವರ್ಷ ಕೌನ್ಸಿಲಿಂಗ್ ಮಾಡಕ್ ಬಿಡ್ತಾ ಇಲ್ಲ ಅಷ್ಟೇ. ಯಾರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ತಗೋಬೇಡಿ ಅಂತ ಹೇಳ್ತಾ ಇಲ್ಲ ನಾವು. ತಗೊಳ್ಳಿ, as per University Grant Commission ಏನ್ ಹೇಳಿದೆ ಅದ್ರ ಪ್ರಕಾರ ತಗೊಳ್ಳಿ. ಇವರು ಪ್ರತಿ ವರ್ಷ ರಿನ್ಯೂ ಮಾಡ್ಕೊಂತ ಹೋಗೋದು, ಯಾರು ಕಂಟಿನ್ಯೂಷನ್ಸ್ ಯಾರು ಕೊಟ್ಟಿಲ್ಲ ಸರ್ ಇಲ್ಲಿ. ಹದಿನೈದು ವರ್ಷ ಇಪ್ಪತ್ತು ವರ್ಷ ಇವತ್ತು ಕಂಟಿನ್ಯೂಷನ್ಸ್ ಇದ್ದರೆ ನಾವ್ಯಾಕೆ ಇಲ್ಲಿ ಬಂದು ಕೂತ್ಕೋತಾ ಇದ್ವಿ? ಕೋರ್ಟ್ಗೆ ಹೋಗಿರೋದು ಯಾರು? ಕ್ವಾಲಿಫೈಡ್ ಆಗಿರೋರು ತಗೊಳ್ಳಿ ಅಂತ ಕೋರ್ಟ್ ಆದೇಶ ಇದೆ. ಕೋರ್ಟ್ ಆದೇಶ ಇದ್ರು ಇವರು ಸರ್ಕಾರ ಯಾಕೆ ಡಿಲೇ ಮಾಡ್ತಾ ಇದೆ ಅಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಇಲ್ಲಿ. ಬೇರೆ ಏನಾದ್ರು ಪ್ರಶ್ನೆ ಇದೆಯಾ ಸರ್ ನಿಮ್ಮ ಹತ್ರ? ಅಷ್ಟೇ ಅಲ್ಲ ಸರ್? ವೆರಿ ಸಿಂಪಲ್ ಸರ್. ಇದು ಇದು ಪ್ರತಿಯೊಬ್ಬರ ಜನಸಾಮಾನ್ಯಗಳ ಇಶ್ಯೂಸ್, ಇದು ಸಮಸ್ಯೆ ಇದು. ಯಾಕೆಂದ್ರೆ ಗ್ರಾಮೀಣ ಭಾಗದಲ್ಲಿ ಇರ್ಬೋದು, ಯಾಕೆ ಸ್ಕೂಲ್ ಕಾಲೇಜಿಗೆ ಕಳಿಸ್ತಾ ಇಲ್ಲ? ಇವತ್ತು ಸ್ಕೂಲ್ ಕಳ್ಸೋರು ಕಾಲೇಜಿಗೆ, ಗೌರ್ಮೆಂಟ್ ಕಾಲೇಜಿಗೆ ಕಳಿಸ್ತಾ ಇಲ್ಲ. Because of ಅಂದ್ರೆ ಏನಕ್ಕೆ ಏನಕ್ಕೆ ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ ಅಂತ ಹೇಳಿ. ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಅಂತಂದ್ರೆ ಇಲ್ಲಿ quality U G C qualified ಆಗಿರೋದನ್ನ guest faculties ತಗೋಬೇಕು. ಅದು ಇಲ್ಲ ಅಂತಂದ್ರೆ ಸರ್ಕಾರ ಕಂಟಿನ್ಯೂ ಅಂದ್ರೆ ಪರ್ಮನೆಂಟ್ ಗೆಸ್ಟ್ ಫ್ಯಾಕಲ್ಟೀಸ್ ನ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು. As per University Grant Commission ಏನಿದೆ ಅದ್ರ ಪ್ರಕಾರ, ಅದ್ರ ನಿಯಮಾನುಸಾರ ನೀವು ಗೆಸ್ಟ್ ಲೆಕ್ಚರ್ನಾಗ್ಲಿ ಇಲ್ಲ ಪರ್ಮನೆಂಟ್ ಲೆಕ್ಚರರ್ನಾಗ್ಲಿ ತಗೊಂಡ್ರೆ ಎಲ್ಲ ಕ್ವಾಲಿಟಿ ಎಜುಕೇಶನ್ ಮತ್ತೆ ಶಾಲಾ ಶಿಕ್ಷಣದ ವ್ಯವಸ್ಥೆ ತುಂಬಾ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ. ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ಈ ಸಿಟಿ ಲೆವೆಲ್ ಅಲ್ಲಿ ಇರ್ಬೋದು, ಎಲ್ಲರೂ ಅಷ್ಟೇ. ಈ ಪ್ರೈವೇಟ್ ಪ್ರೈವೇಟ್ ಸ್ಕೂಲ್ ಕಾಲೇಜಸ್ ಅಲ್ಲಿ ಎಷ್ಟು ಕೋಟಿ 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 ದುಡ್ಡು ವ್ಯರ್ಥ ಆಗ್ತಾ ಇದೆ ಅಂದ್ರೆ ಲಕ್ಷ ಲಕ್ಷ ದುಡ್ಡು ಫೀಸ್ ಪೇ ಮಾಡಬೇಕು. ಆದ್ರೆ ಅದೇ ಗೌರ್ಮೆಂಟ್ ಕಾಲೇಜಸ್ ಆದ್ರೆ ಅಪ್ಪ ಅಮ್ಮ ನೆಮ್ಮದಿಗೆ ಅವರು ಅಟ್ಲೀಸ್ಟ್ ಏನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡಿತಾರ ಇಲ್ಲೋ, ಅಟ್ಲೀಸ್ಟ್ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ. ಇವತ್ತು ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ಬೇಕಾಗಿರೋದು ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಯು ಜಿ ಸಿ ಅಂದ್ರೆ qualified U G C qualified ಇರೋರ್ನ ಸರ್ಕಾರ ಗೆಸ್ಟ್ ಲೆಕ್ಚರರ್ ಆಗಿ ತಗೋಬೇಕಂತ ಹೇಳಿ ಹತ್ತು ಸಾವಿರ ಜನ ತಗೊಂತಾರೆ ಸರ್ ಪ್ರತಿ ವರ್ಷ.
ಎಷ್ಟು ಜನ ತಗೊಳ್ತಾರೆ ಸಾಮಾನ್ಯ ವರ್ಷಕ್ಕೆ? ಪ್ರತಿ ವರ್ಷ
ಪ್ರತಿ ವರ್ಷ ಅದು ಎಷ್ಟು ಹತ್ತು ಸಾವಿರ ಜನ ತಗೊಂತಾರೆ ಸರ್.
ಬ ಅಂದ್ರೆ ನೆಕ್ಸ್ಟ್ ಇಯರ್ ಮತ್ತೆ ಹತ್ತು ಸಾವಿರ ಅಷ್ಟೇ ಬೆಳಿಗ್ಗೆನೆ ಜಾಸ್ತಿ ಆಗುತ್ತೆ.
ಆದ್ರೆ ಡಿಪೆಂಡ್ ಸರ್, ಒಂದ್ ಒಂದ್ ಐನೂರು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ಅದ್ ಬಿಟ್ರೆ
ಬಟ್ ಆವರೇಜ್ ಒಂದು ಹತ್ತು ಸಾವಿರ.
ಆವರೇಜ್ ಹತ್ತು ಸಾವಿರ ಇರುತ್ತೆ ಸರ್. ಎವ್ರಿ ಇಯರ್ ರಿಟೈರ್ಡ್ ಆಗ್ತಾ ಇರ್ತಾರೆ ಸರ್. ಇವರು ಪರ್ಮನೆಂಟ್ ಲೆಕ್ಚರನ್ನು ನೀವು ಅವರು ಗೌರ್ಮೆಂಟ್ ಸರ್ಕಾರ ಫಿಲ್ ಮಾಡ್ಕೊಬೇಕು, ಆದ್ರೆ ಇನ್ನೂ ಮಾಡ್ಕೊಂತ ಇಲ್ಲ. ಇದು ನೇರ ನೇಮಕಾತಿನೂ ಮಾಡ್ಕೊಬೇಕಾಗುತ್ತೆ ಸರ್ಕಾರ. ಹಿಂಗಾಗಿ ನಾವು ಸರ್ಕಾರಕ್ಕೆ ಮತ್ತೊಂದು ಲಾಸ್ಟ್ ಏನಪ್ಪಾ ಅಂದ್ರೆ ಆಗ್ರಹ ಮಾಡ್ತಾ ಇದೀವಿ. ಒಂದು ಇಮಿಡಿಯೇಟ್ ಈ ಕೂಡಲೇ ಕೂಡಲೇ ಕೌನ್ಸಿಲಿಂಗ್ ಮಾಡ್ಬೇಕು sir. U G C qualified ಆಗಿರೋರ್ನ already notification ಬಿಟ್ಟಿದ್ದಾರೆ. ಆ ನೋಟಿಫಿಕೇಶನ್ ಪ್ರಕಾರ ಅಕಾರ್ಡಿಂಗ್ ಟು ನೋಟಿಫಿಕೇಶನ್ಸ್ ಈ ಕೂಡಲೇ ಕೌನ್ಸಿಲಿಂಗ್ ಮಾಡಿ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ನ ಗೆಸ್ಟ್ ಲೆಕ್ಚರರ್ ತಗೊಬೇಕಂತ ಹೇಳಿ ಆಗ್ರಹ ಮಾಡ್ತೀವಿ. ಎರಡನೇದು, ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಒಂದು ರಾಜೀನಾಮೆ ಮಾಡಬೇಕು, ಅವ್ರ ಮೇಲೆ ತನಿಖೆ ಮಾಡಬೇಕು. ಯಾಕೆಂದ್ರೆ ಆಸ್ ಪರ್ ಕಂಪ್ಲೇಂಟ್ ಕಂಪ್ಲೇಂಟ್ ಪ್ರಕಾರ ತನಿಖೆ ಆಗಿ ಅವ್ರ ಮೇಲೆ ಕ್ರಮ ತಗೊಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಒಬ್ಬ ಎಫ್ ಐ ಆರ್ ಆಗಿ ಎಫ್ ಐ ಆರ್ ಅಲ್ಲಿ ಹೇಳ್ತಾರೆ ಹದಿನೇಳುವರೆ ಲಕ್ಷ ದುಡ್ಡು ಕೊಟ್ಟಿದೀವಿ ಅಂತಂದ್ರೆ ಎಲ್ಲೋಯ್ತು ಸರ್? ಇವ್ರು ದುಡ್ಡು ತಗೊಂಡು ಸರ್ಕಾರ ಅಂದ್ರೆ ಮಿನಿಸ್ಟರ್ ಆಗೋದಕ್ಕೆ ನಾವು ಎಲ್ಲ ಓಟ್ ಹಾಕಿ ಇದ್ ಮಾಡಿರೋದು ಇವರಿಗೆ. ಉನ್ನತ ಶಿಕ್ಷಣ ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಮಕ್ಕಳಿಗೆ. ಒಬ್ಬ ಮಿನಿಸ್ಟರ್ ಇಡೀ ಒಂದು ಕಾನ್ಸ್ಟಿಟ್ಯೂನ್ಸಿ ಸೀಮಿತ ಅಲ್ಲ, ಇಡೀ ಕರ್ನಾಟಕಕ್ಕೆ ಪ್ರಶ್ನೆ ಇದು ಸೀಮಿತ. ಇಡೀ ಕರ್ನಾಟಕದ ಜನತೆಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ವಿದ್ಯಾರ್ಥಿಗಳು. ಇವತ್ತು ಸುಮ್ಮನೆ ಅಲ್ಲ, ಟ್ಯಾಕ್ಸ್ ಮನೀಸ್ ಏನಾಗ್ತಿದೆ, ಟ್ಯಾಕ್ಸ್ ಟ್ಯಾಕ್ಸ್ ಹಣ ತಗೊಂಡು ಇವ್ರು ಇಷ್ಟು ಲೂಟಿ ಮಾಡ್ತಾ ಇದಾರೆ ಅಂತಂದ್ರೆ ಪರ್ಮನೆಂಟ್ ಲೆಕ್ಚರ್ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿ ದುಡ್ಡು ತಗೊಂಡಿದ್ದಾರೆ. ಅಂದ್ರೆ ಎಲ್ಲಿದೆ ನೋಡಿ, ಗೆಸ್ಟ್ ಫ್ಯಾಕಲ್ಟೀಸ್ ನ ಪರ್ಮನೆಂಟ್ ಮಾಡ್ತೀನಿ ಅಂತ ಮೂರುವರೆ ಲಕ್ಷ ಒಬ್ಬೊಬ್ಬರ ಹತ್ರ ದುಡ್ಡು ತಗೊಂಡು ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ. ಇಲ್ಲಿ ಎಂ ಸಿ ಸುಧಾಕರ್ ಅವರು, ಕಾಂಗ್ರೆಸ್ ಸರ್ಕಾರದ ಎಂ ಸಿ ಸುಧಾಕರ್ ಅವರಿಗೆ ನಾವು ಹಣ ನೀಡಿದ್ದೇವೆ ಅಂತ ಹೇಳಿ ಬಂದಿದೆ ಅಂತಂದ್ರೆ ಯೋಚನೆ ಮಾಡಿ ಸರ್. ಇಷ್ಟೆಲ್ಲ ಆಗ್ತಾ ಇದೆ. ದಯವಿಟ್ಟು ಇವರಿಗೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರಿಗೆ ನ್ಯಾಯ ಒದಗಿಸ್ಬೇಕು. ಮತ್ತೆ ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳು, ಡಿಗ್ರಿ ಕಾಲೇಜಲ್ಲಿ ಓದುವಂತಹ ನಾನ್ನೂರ ಮೂವತ್ತು ಕಾಲೇಜಲ್ಲಿ ಇರೋ ಮಕ್ಕಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ. ಇದಿಲ್ಲ ಅಂತಂದ್ರೆ ಇಲ್ಲಿಗೆ ನಿಲ್ಲಲ್ಲ, ಇನ್ನು ದೊಡ್ಡ ಮಟ್ಟಕ್ಕೆ ಅಂದ್ರೆ ಇಷ್ಟು ದಿನ ಏನು ಶಾಂತಿಯುತ ಹೋರಾಟ ಮಾಡ್ತಿದ್ವಿ, ಇದು ಮುಂದೆ ಅದು ಒಂದು ಕ್ರಾಂತಿ ರೂಪದಲ್ಲಿ ಪಡೆಯೋದಕ್ಕೆ ಮುಂಚೆ ಸರ್ಕಾರ ಎಚ್ಚೆತ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ- ಅವರು ಮಧ್ಯಪ್ರವೇಶ ಮಾಡಿ ಎಲ್ಲರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರಿಗೆ, ಎಸ್ಪೆಷಲಿ ನೆಟ್ಟು ಮತ್ತೆ ಕೆಸೆಟ್ಟು ಪಿ ಎಚ್ ಡಿ ಹೋಲ್ಡರ್ಸ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. Thank you sir, ನಮಸ್ಕಾರ.
ಅಲ್ಲ, ನೀವು ಎರಡು ನೀವು ಹೇಳ್ತೀರಾ, ಸುಧಾಕರ್ ಅವರು ದುಡ್ಡು.
ಎರಡರಂದು ಎಲ್ಲ ಇಡೀ ರಾಜ್ಯದಾದ್ಯಂತ ಏನು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೋ ಅವ್ರನ್ನೆಲ್ಲ ಆಗಸ್ಟ್ ಎರಡರಂದು ರಿಲೀವ್ ಮಾಡಿದ್ದಾರೆ. ಪುನಃ ತಗೊಳ್ತೀವಿ ನಿಮ್ಮನ್ನ ಅಂತೇಳಿ ಹೊಸದಾಗಿ ಅಪ್ಲಿಕೇಶನ್ ಕರೆದ್ರು. ಆ ನಂತರ ಅದು ಕೋರ್ಟ್ನಲ್ಲಿ ಮುಂದೂಡ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ನೇಮಕಾತಿ ಪ್ರೋಸೆಸ್ ಲೇಟ್ ಆಗ್ತಾ ಇದೆ. ಜೊತೆಗೆ ಈ ಒಂದು ವ್ಯವಸ್ಥೆಯಿಂದ ಏನಾಗಿದೆ ಅಂದ್ರೆ ಸರ್ಕಾರಿ ಕಾಲೇಜುಗಳಿಗೆ ಸೇರಿಸುವಂತಹ ಗುಣಮಟ್ಟ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಯಾಕೆಂದ್ರೆ ಎರಡು ಎರಡು ತಿಂಗಳಾಗಿದೆ ಕಾಲೇಜ್ ಪ್ರಾರಂಭ ಆಗಿ, ಇನ್ನೊಂದು ತಿಂಗಳಿಗೆ ಎಕ್ಸಾಮ್ಸ್ ಬರುತ್ತೆ ಸೆಮಿಸ್ಟರ್ ಸ್ಕೀಮ್. ಕೆಲವು ಯೂನಿವರ್ಸಿಟಿಗಳಲ್ಲಿ ಎರಡು, ಮೈಸೂರು ಯೂನಿವರ್ಸಿಟಿ ಅಲ್ಲಿ ಎರಡು ತಿಂಗಳು ಆಗೋಗಿದೆ ಒಂದು ಸೆಮಿಸ್ಟರ್ ಸ್ಟಾರ್ಟ್ ಆಗಿ. ಆ, ಒಂದು ತಿಂಗಳು ಪಾಠ ಮಾಡಿದಂತ ಉಪನ್ಯಾಸಕರಿಗೆ ಒಂದು ತಿಂಗಳಿಲ್ಲ. ಎಲ್ಲ ಈಗ ಸೆಪ್ಟೆಂಬರ್ ಎರಡಕ್ಕೆ ಒಂದು ತಿಂಗಳು ಆಗೋಯ್ತು, ತರಗತಿಗಳು ನಡೀತಾ ಇಲ್ಲ ಸರ್. ಪೂರ್ಣಕಾಲಿಕ ಉಪನ್ಯಾಸಕರು ಅವ್ರಿಗೆ ಏನು ಹದಿನಾರು ಗಂಟೆ ಕೊಟ್ಟಿದ್ದಾರೋ ಹದಿನಾರು ಗಂಟೆ ವಾರದಲ್ಲಿ ಅವ್ರು ಸೇವೆ ಸಲ್ಲಿಸಿ ಹೋಗ್ತಿದ್ದಾರೆ. ನಮ್ಗೆ ಹದಿನೈದು ಗಂಟೆ, ಒಂದೇ ಗಂಟೆ ಸರ್ ಕಮ್ಮಿ. ಕೆಲವರು ತಪ್ಪು ಸಂದೇಶವನ್ನು ಕೊಡ್ತಿದ್ದಾರೆ ಕೋರ್ಟಲ್ಲಿ. ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡೂ ಕೂಡ ನ್ಯಾಯಾಂಗಕ್ಕೆ ತಪ್ಪು ಸಂದೇಶವನ್ನು ಕೊಡ್ತಾ ಇದೆ. ಜೊತೆಗೆ ಖಾಸಗಿ ಕಾಲೇಜುಗಳ ಅಭಿವೃದ್ಧಿ ಯಾರಿಂದ ಆಗ್ತಾ ಇದೆ ಅಂದ್ರೆ ಸರ್ಕಾರದಿಂದ. ಯಾಕೆ ಸರ್ಕಾರಿ ಕಾಲೇಜಿನಲ್ಲಿ ಈಗ ಸೇರಿದಂತ ವಿದ್ಯಾರ್ಥಿ ಏನ್ ಹೇಳ್ತಾನೆ ಗೊತ್ತಾ, ಮುಂದಿನ ವರ್ಷ ಯಾರಾದ್ರೂ ಸೇರೋದಕ್ಕೆ ಬಂದ್ರೆ ಇಲ್ಲಿ ಕಾಲೇಜ್ ಸ್ಟಾರ್ಟ್ ಆದ ತಕ್ಷಣ ಕ್ಲಾಸಸ್ ನಡೆಯಲ್ಲಪ್ಪ ಅಂತಾನೆ. ಕ್ಲಾಸಸ್ ಯಾಕೆ ನಡೆಯಲ್ಲ ಸರ್? ಕ್ಲಾಸಸ್ ಏನಕ್ಕೆ ನಡೀತಾ ಇಲ್ಲ? ಈ ರೀತಿಯ ಗೊಂದಲವನ್ನು ಸೃಷ್ಟಿ ಮಾಡಿಕೊಂಡು ನಾನ್ ಕ್ವಾಲಿಫೈಡ್ ಕ್ವಾಲಿಫೈಡ್ ನೀವೇ ಸರ್ ಯಾರು ಯು ಜಿ ಸಿ ಮಾಡಿ ಅಂತ ಏನು ಗೆಸ್ಟ್ ಫ್ಯಾಕಲ್ಟಿಗಳು ಬಂದು ಹೇಳಿರ್ಲಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಥಮ ಬಾರಿಗೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದಾಗ ಈ ನಿಯಮವನ್ನು ತಂದ್ರು. M Phil, K SET R N E T R P H ಡಿಗೆ ಇಷ್ಟು ಅಂಕಗಳನ್ನ ಕೊಟ್ಟು, ಅವ್ರು ತೆಗೆದುಕೊಂಡಿರೋ ಪಿ ಜಿಗೆ ಇಷ್ಟು ಅಂಕಗಳನ್ನ ಕೊಟ್ಟು, ಆಗ ಅವ್ರು ಕೊಟ್ಟಿದ್ದ ಸರ್ವಿಸು ಐದು ವರ್ಷಗಳ ಕಾಲ, ಐದು ವರ್ಷಕ್ಕೆ ಹದಿನೈದು ಪಾಯಿಂಟ್ ತಗೊಳ್ಳಿ. ಆನಂತರ ಬದಲಾವಣೆಗಳಾಗಿ ಅದು ಹದಿನಾರು ವರ್ಷಕ್ಕೆ ಹೋಯ್ತು. ಆನಂತರ K SET, N E T, P H ಡಿಗಳು ಕಮ್ಮಿ ಮಾಡ್ಕೊಬಂದ್ರು ಅಂಕನ, ಸರಿ ಒಂದು degree marks, master degree marks ಕಮ್ಮಿ ಮಾಡ್ಕೊಬಂದ್ರು, ತೊಂದರೆ ಇಲ್ಲ. ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮ ರೀತಿ ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದಂತವ್ರು, ಅವ್ರಿಗೆ ಅದರ ಅರಿವು ಗೊತ್ತಿದೆ, ಮಕ್ಕಳು ಪಾಠ ಮಾಡಿ ಬಂದಿರುವಂತದ್ದು. ಆದ್ರೆ ಈ ಸಚಿವರು ಮತ್ತೆ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಆ ನ್ಯಾಯಾಂಗಕ್ಕೆ ತಪ್ಪು ನಿರ್ದೇಶನವನ್ನು ನೀಡ್ತಾ ಇದೆ. ಅದರ ಜೊತೆಗೆ ಇನ್ನೊಂದೇನಾಗಿದೆ ಅಂದ್ರೆ ಈಗ ಸಿಂಗಲ್ ಬೆಂಚ್ ಅಲ್ಲಿ ಯು ಜಿ ಸಿ ಪರವಾಗಿ ಆರ್ಡರ್ ಆಗಿದೆ ಸರ್. ಆರ್ಡರ್ ಆದ ನಂತರ ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ಇದೇ ಕಾಲೇಜು ಶಿಕ್ಷಣ ಇಲಾಖೆ ಕೌನ್ಸಿಲಿಂಗ್ ಮೂಲಕ ಭರ್ತಿ ಮಾಡಿದೆ. ಆಗ ಯಾವುದೇ ನಾನ್ ಯು ಜಿ ಸಿ candidates court ಹೋಗಿಲ್ಲ.
ಆಗ ಯಾವುದೇ non U G C qualified candidates ಯಾರು ಹೋಗಿಲ್ಲ. ಯಾಕೆ? ಆಲ್ರೆಡಿ ಅವ್ರು ಒಳಗಡೆ ಇದ್ರು, ಹತ್ತು ಸಾವಿರ ಜನದೊಳಗಡೆ ಇದ್ರು. ನಂತರ ಒಂದ್ ಸಾವಿರ ಜನ ಫಿಲ್ ಮಾಡಿದ್ರು. ನಾನಾ ಕಾರಣಗಳಿಂದ ಖಾಲಿಯಾಗಿತ್ತು. ಮೂರು ತಿಂಗಳ ಹಿಂದೆ ಹೈಕೋರ್ಟ್ ಪ್ರಕಾರ, ಹೈಕೋರ್ಟ್ ಆದೇಶದ ಪ್ರಕಾರ ಯು ಜಿ ಸಿ ನಿಯಮದ ಅಡಿನಲ್ಲಿ ಬರೀ ಯು ಜಿ ಸಿ ಪಾಸ್ ಆಗಿರುವಂತಹ ಅಭ್ಯರ್ಥಿಗಳಿಗೆ ಅವಕಾಶ ಮಾಡಿಕೊಟ್ರು.
ಇಲ್ಲ ಅಂತಂದ್ರೆ ಆ, ಮಾನ್ಯ ಸುಧಾಕರ್ ಅವರೇ, ನಿಮ್ ರಾಜೀನಾಮೆ ಅಂತೂ ನೀವೇ ನೀವ ನೀವೇ ತಪ್ಪು ಮಾಡ್ಕೊಂಡಂಗಾಗುತ್ತೆ, ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಆ ಪರಿಸ್ಥಿತಿಗೆ ಹೋಗ್ಬಿಡಿ ಅಂತ ನಾವು ಹೇಳ್ತೀವಿ. ಇಲ್ಲ ನಾವು ಅವ್ರ ಪರವಾಗಿ ನಿಂತೀವಿ ಅಂತಂದ್ರೆ ನಾವು ನಮ್ಮ ಕಾನೂನು ಹೋರಾಟ ಮಾಡ್ಬೇಕಾದ್ರೆ ಜೊತೆಗೆ ಎಲ್ಲ ಹೋರಾಟನೂ ಮಾಡ್ತೀವಿ. ಚಿಂತಾಮಣಿ ಚಲೋ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಈಗ ಹೋರಾಟ ಮಾಡ್ಬೇಕಂತ ನಾವೆಲ್ಲ ಪ್ಲಾನ್ ಮಾಡ್ತಾ ಇದ್ವಿ. ಅಷ್ಟರೊಳಗೆ ನೀವು ಯು ಜಿ ಸಿ ಪರವಾಗಿ ನ್ಯಾಯ ಕೊಡ್ತೀರಾ ಅಂತ ಒಂದು ಭರವಸೆ ಇದೆ ಎಲ್ಲರಿಗೂ. Thank you.